ನಮಸ್ತೆ. ನೋಡಿ, ನಾವು ತೋಟಕ್ಕೆ ಗ್ಲಿರಿಸಿಡಿಯಾ ಗಿಡವನ್ನ ಹೇಗೆ ಹಾಕ್ತೀವಿ ಅಂತ ಹೇಳಿದ್ರೆ, ನಮ್ಮ ನರ್ಸರಿ ನೀವು ನೋಡಿದ್ದೀರಿ, ಅಲ್ಲಿ ನರ್ಸರಿ ನಾವು ಲೋಡ್ ಮಾಡ್ಕೊಳ್ತೀವಿ. ಲೋಡ್ ಮಾಡ್ಕೊಂಡು ಗಾಡಿಯಲ್ಲಿ ಈ ತರ ತರ್ತೀವಿ. ಇಲ್ಲ, ಈ ತರ ಗಾಡಿಯಲ್ಲಿ ತಂದು ಈ ತರ ಇಳಿಸ್ಕೊಂಡು ಅದು ನಮ್ಗೆ ಹೆಂಗ್ ಬೇಕು ಹಂಗೆ ಇಲ್ಲಿ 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 ಇಟ್ಕೊಳ್ತೀವಿ. ಇಲ್ಲಿ ಇಟ್ಕೊಂಡ ನಂತರ ನಾವು ಗಿಡಗಳನ್ನ ಎರಡೆರಡು ಅಡಿ ಅಂತರದಲ್ಲಿ ಈ ರೀತಿ ಸಾಲಲ್ಲಿ ತಗೊಂಡ್ ಬನ್ನಿ, ಇಲ್ಲಿ ತಗೊಂಡ್ ಬನ್ನಿ. ಈ ರೀತಿ ಸಾಲಲ್ಲಿ ಈ ತರ ಇಟ್ಕೊಂಡು ಹೋಗ್ತೀವಿ. ಆಮೇಲೆ ಪ್ರತಿ 1.5 2 ಅಡಿಗೆ ಒಂದೊಂದು, 1.5 2 ಅಡಿಗೆ ಒಂದೊಂದು ಮಧ್ಯ ಮಧ್ಯದಲ್ಲಿ. ಈಗ ನೀವು ಕೆಲವರು ಕೇಳ್ಬೋದು, ಅಡಿಕೆ ಗಿಡದ ಮಧ್ಯದಲ್ಲಿ ಹಾಕ್ಬೇಕಾ ಅಂದ್ಬಿಟ್ಟು. ನಾವು ಹಾಕುವಾಗ ನೋಡಿ, ಅಲ್ಲಿ ತೆಂಗಲ್ಲಿ ಒಂದು ಲೈನ್ ಹಾಕಿದೀವಿ, ಅಲ್ಲಿ ಗ್ಲಿರಿಸಿಡಿಯಾ ಬರ್ತದೆ, ಈ ಲೈನಲ್ಲಿ ಅಗಸೆ ಬರ್ತದೆ, ಇಲ್ಲಿ ನುಗ್ಗೆ ಬರ್ತದೆ, ಇಲ್ಲಿ ಗ್ಲಿರಿಸಿಡಿಯಾ. ಈ ಗ್ಲಿರಿಸಿಡಿಯಾವನ್ನ ಈ ರೀತಿ ನಾವು ಪ್ಯಾಕೆಟ್ ಅಲ್ಲಿ ಕವರ್ ಮಾಡಿ ಇಟ್ಕೊಂಡು ಈ ರೀತಿ ಗುಂಡಿ ತಗೊಂಡು ಒಂದ್ ಕಡೆಯಿಂದ 1 by 1 ಈ ತರ ನಾವು ನಟ್ಕೊಂಡು ಹೋಗ್ತೀವಿ. ಅವಾಗ ಏನಾಗ್ತದೆ ನಿಮ್ಗೆ, ಈಗ ಮೂರ್ ಮೂರು ಲೈನ್ಗೆ ಒಂದು, ಅಂದ್ರೆ 18 ಅಡಿ ಅಂತರದಲ್ಲಿ 18 ಅಡಿಗೆ ಒಂದೊಂದು ಲೈನಲ್ಲಿ ಗ್ಲಿರಿಸಿಡಿಯಾ ಬರ್ತದೆ. ಇಲ್ಲಿ ಗ್ಲಿರಿಸಿಡಿಯಾ ಬಂತು, ಅಲ್ಲೂ ಗ್ಲಿರಿಸಿಡಿಯಾ ಬಂತು, ಅಲ್ಲಿ ಗ್ಲಿರಿಸಿಡಿಯಾ ಬಂತು. ಹಾಗೆ ನೆಕ್ಸ್ಟ್ ಅಲ್ಲಿ ನುಗ್ಗೆ ಮತ್ತೆ ಅಗಸೆ ಆ ರೀತಿ ಬರ್ತದೆ. ಆಗ ನೋಡಿ, ನೀವು ನಡುವಾಗ ಈ ರೀತಿ ನಿಮಗೆ ಕಾಣಿಸ್ತದೆ. ಈ ತರ ಗಿಡಗಳನ್ನ ಹೀಗೆ ನಟ್ಕೊಂಡು ಅದಕ್ಕೆ ಗುಂಡಿ ತೆಗೆದು ಹೀಗೆ, ಅದನ್ನ ತುಣಿ ಬೇಡ, ಅದೇ ತರ ಬಾ. ಆ ಕಡೆ ಸೈಡಿಂದ ಬಂದ್ರೆ ತುಣಿಯಕ್ಕೆ ಆಗಲ್ಲ, ನಿನಗೆ ತುಣಿಯಕ್ಕೆ ಚಾನ್ಸ್ ಇರಲ್ಲ. ಈ ರೀತಿ ನಾವು ಗಿಡಗಳನ್ನ ನಟ್ಕೊಂಡು ಹೋಗ್ಬೇಕು. 1.5ರಿಂದ 2 ಅಡಿ ಅಂತರದಲ್ಲಿ ಒಂದೊಂದು ಗಿಡ ಹಾಕೊಂಡು ಹೋಗಿ. ಅವಾಗ ನಮ್ಗೆ ಏನಾಗ್ತದೆ, ಒಂದು ಎಕರೆಗೆ ನಿಮ್ಗೆ 1500ರಿಂದ 2000 ಗ್ಲಿರಿಸಿಡಿಯಾ, ಒಂದು ಎಕರೆಗೆ 2000 ಗ್ಲಿರಿಸಿಡಿಯಾ, 2000 ನುಗ್ಗೆ, 2000 ಅಗಸೆ. ಅಂದ್ರೆ ನಿಮ್ದು ಒಂದು ಎಕರೆಯಲ್ಲಿ ಕಂಪಲ್ಸರಿ ನೈಟ್ರೋಜನ್ ಫಿಕ್ಸೇಷನ್ಗೆ 6000 ಗಿಡ ಇರಲೇಬೇಕು. ಆಮೇಲೆ 1000 ಹಣ್ಣಿನ ಗಿಡ, ಅದ್ರಲ್ಲಿ ಜೆಟ್ರೋಪ 1000. ಅಂದ್ರೆ ಒಟ್ಟು ನಿಮ್ಮ ಜಮೀನಲ್ಲಿ 8000 ಗಿಡ. ಪ್ರತಿಯೊಬ್ಬರು ನಾನು ತೆಂಗಿನ ಗಿಡ ನೆಟ್ಟಿದ್ದೀನಿ, ಅಡಿಕೆ ಗಿಡ ನೆಟ್ಟಿದ್ದೀನಿ ಅನ್ನೋದಕ್ಕಿಂತ ಮುಖ್ಯ ನೈಟ್ರೋಜನ್ ಫಿಕ್ಸೇಷನ್ಗೆ ಅಗಸೆ, ಗ್ಲಿಸಿಡಿಯಾ, ನುಗ್ಗೆ. ಈ ಗ್ಲಿಸಿಡಿಯಾ ಗಿಡ ತುಂಬಾ ತುಂಬಾ ಒಳ್ಳೇದು. ನಿಮಗೆ ಬೇಕಾದಂತ NPK ನಮ್ಮ ಪ್ರಶಾಂತ್ ಜಯರಾಮ್ ಅವ್ರು ಹೇಳ್ತಾರಲ್ಲ, ಗ್ಲಿಸಿಡಿಯಾ ನಡಿ, ರಾಸಾಯನಿಕ ಬಿಡಿ. ಇದನ್ನ ಬೇಲಿಯಲ್ಲೂ ಹಾಕೊಳ್ಬೋದು. ಈ ರೀತಿ ಗಿಡವನ್ನ ತಯಾರು ಮಾಡ್ಕೊಳ್ಬೇಕು. ಈ ಕೆಲವೆಲ್ಲ ಏನ್ ಮಾಡ್ತೀರಿ ಅಂತ ಹೇಳಿದ್ರೆ, ಗ್ಲಿಸಿಡಿಯಾ ಗಿಡವನ್ನ ಕಡ್ಡಿ ತಗೊಂಡೋಗಿ ನಡ್ತಾರೆ. ಅದು ಶಿವಮೊಗ್ಗ, ಉಡುಪಿ, ಕೊಡಗು ಅಲ್ಲೆಲ್ಲ ಕಡ್ಡಿ ತಗೊಂಡು ನಡ್ಬೋದು. ಅದೇ ನಮ್ಮ ಬಯಲು ಸೀಮೆಗೆ ಈ ಮಂಡ್ಯ, ಮೈಸೂರು ಮತ್ತೆ ನಮ್ಮ ಈ ಮಲೆನಾಡು ಬಿಟ್ಟು ಅರೆ ಮಲೆನಾಡು ಮತ್ತೆ ಒಣ ಮಲೆನಾಡು ಅಂತೆಲ್ಲ ಹೇಳ್ತೀರ, ಅಲ್ಲಿಗೆಲ್ಲ ನಾವು ಗಿಡವನ್ನ ತಯಾರು ಮಾಡಲೇಬೇಕು. ಗಿಡ ತಯಾರು ಮಾಡಿ ನೆಟ್ಟಾಗ 100ಕ್ಕೆ 100 ಅದು ನಮಗೆ ಜರ್ಮಿನೇಷನ್, 100ಕ್ಕೆ 100 ನಮಗೆ ಅದು ಗಿಡ ಚೆನ್ನಾಗಿ ಯಶಸ್ವಿ ಆಗ್ತದೆ. ನೋಡಿ, ಗ್ಲಿರಿಸಿಡಿಯಾ ಬೀಜವನ್ನು ನಾವು ಆಯ್ಕೆ ಮಾಡುವಾಗ ವಿಶೇಷವಾಗಿ ಗಮನಿಸಿ, ಗ್ಲಿರಿಸೀಡಿಯಾದ ಬೀಜವನ್ನು ನಾವು ಆಯ್ಕೆ ಮಾಡುವಾಗ 40 ವರ್ಷದ ಗಿಡದಿಂದ ಗ್ಲಿರಿಸೀಡಿಯಾ ಬೀಜವನ್ನು ತಗೊಳ್ಬೇಕು. 1 kg gliricidia ಬೀಜದಲ್ಲಿ 10ರಿಂದ 12,000, 10ರಿಂದ 12,000 ಬೀಜ ಬರ್ತದೆ. ಬಹಳ ತೆಳುವು ಅದ್ರ ಬೀಜ. ಆ 12,000 ಬೀಜದಲ್ಲಿ ನಮಗೆ ನಾವು ಅದೇ ರೀತಿ ಜಮೀನಿಗೆ ಹಾಕೊಂಡು ಹೋಗ್ಬೋದು. ಅದಕ್ಕೆಲ್ಲ ತುಂಬಾ ವ್ಯವಸ್ಥೆ, ತುಂಬಾ ಕೆಲಸ ಇದೆ. ಅದಕ್ಕೆ ನಾವು ನರ್ಸರಿಲೇ ಮಾಡಬೇಕು. ನರ್ಸರಿಲಿ ಮಾಡಬೇಕಾದ್ರೆ ನಾವು 30% ದನದ ಗೊಬ್ಬರ, 30% ಕಪ್ಪು ಮಣ್ಣು, 30% ಕೆಂಪು ಮಣ್ಣು, 10% ಮರಳನ್ನು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ 40-40 ದಿನಕ್ಕೆ ಒಂದ್ಸಲ ಅದು ಮಿಕ್ಸ್ ಮಾಡ್ತಾ ಇರಬೇಕು. ಅದು ಒಂದು ವರ್ಷ ಆದ್ಮೇಲೆ ನಾವು ಪ್ಲಾಸ್ಟಿಕ್ ಕವರ್ಗೆ ತುಂಬಬೇಕು. ಪ್ಲಾಸ್ಟಿಕ್ ಕವರ್ಗೆ ತುಂಬಿ ಅದಕ್ಕೆ ಒಂದೇ ಒಂದು ಬೀಜ ಹಾಕಿದ್ರೆ ಸಾಕು, ಅದು ನಿಮ್ಗೆ ಏನಾಗ್ತದೆ, ಜರ್ಮಿನೇಷನ್ ಬರ್ತದೆ. 100% ಜರ್ಮಿನೇಷನ್ ಬರ್ತದೆ. ಅದರಿಂದ ಇದು ಒಂದು ಗಿಡ ತಯಾರು ಮಾಡೋಕ್ಕೆ ನಮಗೆ 60 ರೂಪಾಯಿ ಖರ್ಚು ಬೀಳ್ತದೆ. ಗಿಡ ತಯಾರು ಮಾಡೋಕ್ಕೆ 60 ರೂಪಾಯಿ ಖರ್ಚು ಬೀಳ್ತದೆ. ಆಮೇಲೆ ಗುಂಡಿ ತೆಗೆದು ಅದಕ್ಕೆ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ, ಆಮೇಲೆ ಅದಕ್ಕೆ ಏರ್ ಬಬಲ್ ಬರೋಷ್ಟು ನೀರು ಹಾಕಿ ಮಾಡ್ಬೇಕಾದ್ರೆ ಒಂದು ಗಿಡಕ್ಕೆ 120 ರೂಪಾಯಿ ಖರ್ಚು ಬೀಳ್ತದೆ. ನಾವು ಇವತ್ತು ಕೊಡೋದು 120 ರೂಪಾಯಿ ನಮಗೆ ಬಹಳ ದೊಡ್ಡದಲ್ಲ ಅದು. ಮುಂದೆ ನಮ್ಮ ಗಿಡಕ್ಕೆ ಬೇಕಾದಂತ ನೈಟ್ರೋಜನ್ ಫಿಕ್ಸೇಷನ್ಗೆ ಅದು ತುಂಬಾ ತುಂಬಾ ಒಳ್ಳೆಯದು. ಇನ್ನು ಕೆಲವರೆಲ್ಲ ಬಹಳ ಕಡಿಮೆ ರೇಟ್ನಲ್ಲಿ ಕೆಲವರೆಲ್ಲ ಅದನ್ನ ಮಾಡ್ಕೊಳ್ಳೋರು ಇದ್ದಾರೆ, ಅದು ಮಾಡ್ಕೊಳ್ಳಿ. ಕೆಲವರು ಟ್ರೇಲ್ ಮಾಡ್ಕೊಳ್ತೀರಿ. ಆದ್ರೆ ನೀವು ಮಾಡುವಂತ ಪ್ರತಿ ಒಂದಕ್ಕೂ ನೀವು ಕೂಲಿ ಲೆಕ್ಕ ಹಾಕಿ ಬರೆದು ಇಟ್ಕೊಳ್ಳಿ. ನೀವೇ ಕೆಲಸ ಮಾಡಿರ್ಬೋದು ಅಥವಾ ಬೇರೆಯವ್ರ ಕೈಲಿ ನೀವು ಕೆಲಸ ಮಾಡ್ಸಿರ್ಬೋದು. ಅದಕ್ಕೆ ಲೇಬರ್ ಕಾಸ್ಟ್ ಜಾಸ್ತಿ ಬೀಳ್ತದೆ. ಅದರಿಂದ ಗಿಡ ಮಾಡೋದು, ಆಮೇಲೆ ಪ್ಲಾಸ್ಟಿಕ್ ಅವ್ರಿಗೆ ದುಡ್ಡು, ಅದಕ್ಕೆ ಮಣ್ಣಿಗೆ ದುಡ್ಡು, ಎಲ್ಲವನ್ನ ನಾವು ಹೊರಗಡೆ ತರಬೇಕಲ್ವಾ. ಎಲ್ಲವನ್ನ ತಂದಾಗ ಕಡಿಮೆ ಅಂತ ಹೇಳಿದ್ರೆ ನಿಮ್ಗೊಂದು ಒಳ್ಳೆ ಗಿಡವನ್ನ ತಯಾರು ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೊಂದು 60 ರೂಪಾಯಿ ಖರ್ಚು ಬಿದ್ದೇ ಬೀಳ್ತದೆ. ಆಮೇಲೆ ಅದನ್ನ 2-3 ತಿಂಗಳು ನೀರು ಹಾಕಬೇಕು. ಎಲ್ಲ ಲೇಬರ್ ಕಾಸ್ಟ್ ಅಲ್ವಾ, ಎಲ್ಲ ಲೇಬರಿಂದಾನೇ ಆಗ್ಬೇಕು. ಅದರಿಂದ ಲೇಬರ್ ಕಾಸ್ಟೇ ಅದಕ್ಕೆ ಅಷ್ಟು ಬೀಳ್ತದೆ. ಅದೇ ನಿಮಗೆ ಉಡುಪಿ, ಶಿವಮೊಗ್ಗ, ಮಂಗಳೂರು ಅಲ್ಲೆಲ್ಲ ಆದ್ರೆ ಏನಾಗ್ತಂದ್ರೆ ನಿಮಗೆ ಕಡ್ಡಿ ನಟ್ಟರು ಸಾಕಲ್ಲಿ. ಯಾಕಂದ್ರೆ ಅಲ್ಲಿ ಮಳೆಗಾಲದಲ್ಲಿ ಅದು ಕಡ್ಡಿ ನಟ್ರೆ ಬರ್ತದೆ. ಅದು ಒಂದು ಒಳ್ಳೆಗಾಲದಲ್ಲಿ ನೋಡಿ ಸಮಯ ನೋಡ್ಕೊಂಡು ಆ ಕಡ್ಡಿಯನ್ನು ಸರಿಯಾಗಿ ಕಟ್ ಮಾಡಿ ನಡಬೇಕು. ನಾವೆಲ್ಲ ಈ ತರನೇ ನಡಬೇಕು. ಈ ತರ ನಟ್ಟಾಗ್ಲೇನೆ ನಮಗೆ ಅದು ಗ್ಲಿರಿಸೀಡಿಯಾ ನಮಗೆ ಅದು ಯಶಸ್ವಿಯಾಗಿ ಬರೋದು. ಅದರಲ್ಲೂ ತೆಂಗಿನ ಗಿಡದ ಪಕ್ಕದಲ್ಲಿ ಮತ್ತೆ ಹಣ್ಣಿನ ಗಿಡದ ಪಕ್ಕದಲ್ಲಿ ಗ್ಲಿರಿಸೀಡಿಯಾ ಬಹಳ ಚೆನ್ನಾಗಿ ಬರ್ತದೆ ಇದು. ಆತ್ಮೀಯರೇ, ನಮ್ಮ ಪೂರ್ವಿಕರು ಏನನ್ನ ದೇವರ ಮುಂದೆ ಇಡ್ತಾ ಇದ್ರು ಅದೆಲ್ಲವೂ ಅಮೃತವೇ. ನೀವು ಯಾವ್ದಾದ್ರು ಒಂದು ಫೋಟೋ ನೋಡಿ, ದೇವ್ರದ್ದೊಂದು ಫೋಟೋ ನೋಡಿ, ಆ ದೇವ್ರ ಫೋಟೋ ಮುಂದ್ಗಡೆ ನಮಗೆ ಕಾಣಿಸೋದು ವೀಳ್ಯದೆಲೆ. ಆ ವೀಳ್ಯದೆಲೆ ಮೇಲೆ ಅಡಿಕೆ, ಅದರ ಪಕ್ಕದಲ್ಲಿ ತೆಂಗಿನಕಾಯಿ, ಅದರ ಪಕ್ಕದಲ್ಲಿ ಬಾಳೆಹಣ್ಣು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದನ್ನ ಬಹುತೇಕ ಎಲ್ಲರೂ ಇದನ್ನ ಪೂಜೆಗೆ ನೀವು ಬಳಸೇ ಬಳಸ್ತೀರಿ. ತೆಂಗಿನಕಾಯಿ ಬಳಸೇ ಬಳಸ್ತೀರಿ, ಬಾಳೆಹಣ್ಣನ್ನು ಬಳಸ್ತೀರಿ, ವೀಳ್ಯದೆಲೆಯನ್ನ ಬಳಸ್ತೀರಿ, ಅಡಿಕೆಯನ್ನ ಬಳಸ್ತೀರಿ. ಈಗ ಅಡಿಕೆಗೆ ನಮ್ಮಲ್ಲಿ ಎಷ್ಟು ಒಂದು ಪ್ರಾಧಾನ್ಯತೆ ಇತ್ತು ಅಂದ್ರೆ, ಅಡಿಕೆ ನಮ್ಮ ಆರೋಗ್ಯಕ್ಕೆ ತುಂಬಾ ತುಂಬಾ ಒಳ್ಳೆಯದು, ಅದರಲ್ಲಿ ಎರಡು ಮಾತಿಲ್ಲ. ಅಡಿಕೆ ನಮ್ಮ ದೇಹಕ್ಕೆ ಬೇಕೇ ಬೇಕು. ಊಟ ಮಾಡಿದ ಮೇಲೆ ವೀಳ್ಯದೆಲೆ ಹಾಕೊಳ್ಬೇಕಾದ್ರೆ ನಾವು ಅಡಿಕೆಯನ್ನ ಹಾಕೊಂಡು ಬಾಯಿಗೆ ಹಾಕೊಳ್ಳುವಂಥ ಅಭ್ಯಾಸ ಇದೆ.
ಈ ಅಡಿಕೆಯಿಂದ ದೇಹದ ಮೇಲೆ ಅನೇಕ ರೀತಿಯ ಆರೋಗ್ಯದ ಪರಿಣಾಮ ಬೀರ್ತದೆ. ಮತ್ತೆ ಇದು ನಿಮ್ಮ ಹಲ್ಲನ್ನ ಗಟ್ಟಿಯಾಗಿರ್ತದೆ. ಜೊತೆಗೆ ಶುಗರ್, ಸಕ್ಕರೆ ಕಾಯಿಲೆವನ್ನ ನಿಯಂತ್ರಣ ಮಾಡಲಿಕ್ಕೆ ಅಡಿಕೆ ತುಂಬಾ ಒಳ್ಳೆಯದು. ಇಂಥದೆಲ್ಲ ಪವಿತ್ರವಾದಂಥ ಒಂದು ವಸ್ತುವನ್ನ ಇವತ್ತು ಏನಾಗಿದೆ ಅಂದ್ರೆ ಕಮರ್ಷಿಯಲ್ ಮಾಡಿಕೊಂಡು ಅದನ್ನ ವಿಷ ತುಂಬಿಸ್ಬಿಟ್ಟಿದ್ದಾರೆ. ಯಾವ ರೀತಿ ವಿಷ ತುಂಬಿಸಿದ್ದಾರೆ? ಅಡಿಕೆ ಯಾವತ್ತೂ ವಿಷ ಅಲ್ಲ, ಆದ್ರೆ ಅಡಿಕೆ ಜೊತೆಗೆ ಹಾಕ್ತಾರೆ ನೋಡಿ, ಏನು ಟೊಬ್ಯಾಕೊ, ಕೆಮಿಕಲ್ಲು, ಈ ಪ್ಯಾಕೆಟಲ್ಲೆಲ್ಲ ಹಾಕ್ತಾರಲ್ಲ, ಅದು ವಿಷ. ಅಡಿಕೆ ವಿಷ ಅಲ್ಲ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಡಿಕೆ ಅಮೃತಕ್ಕೆ ಸಮಾನ. ಆದರೆ ಅದನ್ನ ಇವ್ರು ಏನ್ ಮಾಡಿದ್ದಾರೆ, ಕಮರ್ಷಿಯಲ್ ಆಗಿ ಮಾಡಕ್ ಹೋಗಿ ಅದನ್ನ ಅಡಿಕೆಗೆ ಕೆಟ್ಟ ಹೆಸರು ತರಕ್ಕೆ ಕಾರಣ ಈ ಉದ್ಯಮ ಮತ್ತೆ ಸರ್ಕಾರ. ಉದ್ಯಮದವರು ಕೊಡುವಂತ ದುಡ್ಡು ತಾನೇ ಈ ಸರ್ಕಾರದವರು ಬಾಯಿ ಚಾಚೋದು. ಸರ್ಕಾರ ಸರಿಯಾಗಿದ್ಬಿಟ್ರೆ ಯಾರು ಏನು ಮಾಡೋಕ್ಕಾಗಲ್ಲ, ತಿಳ್ಕೊಳ್ಳಿ. ಈ ಕುಲಂತರಿ ಬಗ್ಗೆ ಇವತ್ತು ಎಲ್ಲ ಚಳವಳಿ ಸ್ಟಾರ್ಟ್ ಆಗಿದೆ, ಕುಲಂತರಿ ಬಗ್ಗೆ ಚರ್ಚೆ ಸ್ಟಾರ್ಟ್ ಆಗಿದೆ. ಇದರಲ್ಲಿ ನೀವೆಲ್ಲರೂ ಭಾಗಿಯಾಗದೇ ಇದ್ರೆ ನಿಮ್ಮ ಗೋರಿಯನ್ನ ನೀವೇ ಕಟ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಗೋರಿಯನ್ನ ನೀವೇ ಕಟ್ಕೊಳ್ಬೇಕು. ನಿಮಗೆ ಸಾವಿನ ಗುಂಡಿಯನ್ನ ನೀವೇ ತೋಡ್ಕೊಳ್ತಾ ಇದ್ದೀರಿ. ಕುಲಂತರಿಯ ಬಗ್ಗೆ ಎಲ್ಲರೂ ಜಾಗೃತರಾಗಿ ಇದನ್ನ ಜಾತಿ ಭೇದ ರಾಜಕೀಯ ಧರ್ಮ ಬಿಟ್ಟು ನೀವು ಹೋರಾಟಕ್ಕೆ ಇಲ್ಲದೆ ಇದ್ರೆ ನಾಳೆಗೆ ನಿಮ್ಮ ತಟ್ಟೆಯಲ್ಲಿ ನೀವು ವಿಷವನ್ನು ಹಾಕೊಂಡು ತಿನ್ನುವಂಥ ಸ್ಥಿತಿ ಬರ್ತದೆ. ಹಾಗೆ ಈ ಅಡಿಕೆಯಲ್ಲಿ ನಾನು ನಿಮಗೆ ಆಗಲೇ ಹೇಳಿದ್ದೆ, ನಮ್ಮ ಕರ್ನಾಟಕದಲ್ಲಿ ಒಂದು ಸೀನಿಯರ್ ತುಂಬ ಹಳೆಯ ಅನುಭವಿ ಇರುವಂಥ ಪ್ರಫುಲ್ ಚಂದ್ರ ಅವರು, ಶಿವಮೊಗ್ಗದಲ್ಲಿ ಅವರು ಈ ಜಾಗ ಇರೋದು. ಶಿವಮೊಗ್ಗದಿಂದ ನೀವು ತೀರ್ಥಹಳ್ಳಿಗೆ ಹೋಗೋ ಜಾಗದಲ್ಲಿ ಅವರ ಕರ್ಮಭೂಮಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಹಳ ಹಳೆಯ ಸೀನಿಯರ್ ನೈಸರ್ಗಿಕ ಕೃಷಿಕರವರು ಪ್ರಫುಲ್ ಚಂದ್ರ ಅವರು. ಅವ್ರ ಮಗ ಸವ್ಯಸಚಿ ಅವರು ಅಷ್ಟೇ MSAG ಮಾಡಿ ಗೋಲ್ಡ್ ಮೆಡಲ್ ಎಲ್ಲ ತಗೊಂಡು ತುಂಬ ದೊಡ್ಡ ವ್ಯಕ್ತಿಯವರು. ಅವ್ರ ಬಗ್ಗೆ ಒಂದಿನ ನಾನು ಪ್ರತ್ಯೇಕವಾಗಿ ಹೇಳ್ತೀನಿ. ಅವ್ರ ಜೊತೆಲಿ ನಾನು ಹಾಗೆ ಬಹಳ ಆತ್ಮೀಯವಾಗಿ ಚರ್ಚೆ ಮಾಡುವಾಗ ಒಂದು ಮಾತು ಹೇಳಿದ್ರು ಅವರು, ನೋಡಿ ಎಲ್ಲರೂ ಅಡಿಕೆ ನಡ್ತಾ ಇದ್ದಾರೆ, ಅಡಿಕೆಗೆ ಒಂದಿನ ರೇಟ್ ಬಿದ್ದೋಗ್ತದೆ. ಚಿತ್ರದುರ್ಗ ಬೆಟ್ಟ ಬೆಟ್ಟ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡ ಅಲ್ಲೆಲ್ಲ ಅಡಿಕೆ ನಡ್ತಾ ಇದ್ದಾರೆ. ಆ ಅಡಿಕೆ ಎಲ್ಲ ನಡ್ತಾ ಇರೋದು ಅವೆಲ್ಲ ಬಂದ್ಬಿಟ್ರೆ ನಮ್ಮ ಅಡಿಕೆಗೆ ರೇಟ್ ಬಿದ್ದೋಗ್ಬಿಡ್ಬೋದಲ್ವಾ ಅಂತ ನಾನು ಅವ್ರ ಜೊತೆಲಿ ಚರ್ಚೆ ಮಾಡಿದಾಗ ನಾನು ಅದೇ ತೀರ್ಮಾನದಲ್ಲಿದ್ದೆ. ತುಂಬಾ ಜನ ನನ್ನ ಹತ್ರ ಬಂದು ಅಡಿಕೆ ಗಿಡ ನಡ್ತೀನಿ ಅಂದಾಗ ನಾನು ಅದನ್ನ ಹೇಳ್ತಾ ಇದ್ದೆ, ನೋಡಯ್ಯ ಈಗ ನಟ್ಟಿರೋ ಗಿಡಗಳೇ ಎಲ್ಲ ಫಸಲಿಗೆ ಬಂದ್ಬಿಟ್ರೆ ನಮ್ಮಲ್ಲಿ ಅಡಿಕೆಗೆ ಬೆಲೆ ಇರೋದಿಲ್ಲ, ಅದರಿಂದ ದಯಮಾಡಿ ಅಡಿಕೆಯನ್ನ ಹಾಕಕ್ ಹೋಗ್ಬೇಡಿ ಅಂತ ನಾನು ಒಂದು 4-5 ವರ್ಷದಿಂದ ನಾನು ರೈತರಿಗೆ ಅನೇಕ ಜನರಿಗೆ ಸಲಹೆ ಕೊಟ್ಟಿದ್ದೀನಿ. ನಿನ್ನ ಬಳಕೆಗೆ ಬೇಕಾ, ನೀನೊಂದು 5-10 ಗಿಡ ನಡ್ಕೋ ಅಂತ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಂದು ಒಂದು 35-40 ಎಕರೆ ತೋಟದಲ್ಲಿ ನಂದು ಸ್ವಂತ ಅಂತೇಳಿ ಅಡಿಕೆ ತೋಟ ಇಲ್ಲ.
ಯಾಕೆಂದ್ರೆ ನನ್ನ ಮನದ ಸ್ಥಿತಿ ಇದ್ದಿದೆ ಹಾಗೆ, ಅಡಿಕೆ ಇವತ್ತೆಲ್ಲ ನಾಳೆ ಬಿದ್ದೋಗ್ತದೆ, ಅದನ್ನ ಕೆಟ್ಟದಕ್ಕೆ ಬಳಸ್ಕೊಳ್ತಾ ಇದ್ದಾರೆ, ಅದನ್ನ ನಾನು ಬೆಳಿಬಾರ್ದು. ಆ ಕೆಟ್ಟದಕ್ಕೆ ಬೆಳೆದಿದ್ನ ನಾನು ಬೆಳೆಸ್ಕೊಂಡಾಗ ಬರುವಂತ ಪಾಪ ಕರ್ಮಕ್ಕೂ ನಾನು ಭಾಗಿಯಾಗ್ಬೇಕು ಅಂದ್ಬಿಟ್ಟು ನಾನು ಇವತ್ತು ನನ್ನ ಸ್ವಂತ ಅಡಿಕೆ ತೋಟ ನನಗಿಲ್ಲ, ನಾನು ಮುಂದೆ ಅದನ್ನ ಮಾಡ್ಬೇಕು ಅಂತ ಇದ್ದೀನಿ. ಮುಂದೆ ನಾನು ಯಾಕೆಂದ್ರೆ ನನ್ನ ಜಮೀನಲ್ಲೆಲ್ಲ ಆಲ್ರೆಡಿ ಎಲ್ಲ ಗಿಡಗಳು ನೆಟ್ಟಾಗೋಗಿದೆ. ಏನೋ ಶಾಸ್ತ್ರಕ್ಕೆ ಬರೋರಿಗೆ ನೋಡೋರಿಗೆ ಅಂತ ಅಂದ್ಬಿಟ್ಟು ಒಂದು 10 ಗಿಡ ನಟ್ಕೊಂಡಿದ್ದೀನಿ, ಅದಿಲ್ಲ ಅಂತ ಇಲ್ಲ. ಆದ್ರೆ ನಾನು ಅಡಿಕೆ ಗಿಡವನ್ನ ಎಲ್ಲರಿಗೂ ಅದನ್ನ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಅದು ಯಾವಾಗಿಂದ ಅಂದ್ರೆ ನಮ್ಮ ಪ್ರಫುಲ್ ಚಂದ್ರ ಅವರು ಮಗ ಸವ್ಯಸಾಚಿ ಅವ್ರ ಜೊತೆ ಮಾತಾಡಿದ್ಮೇಲೆ ಅವರು ಒಂದೇ ಒಂದು ಮಾತು ಹೇಳಿದ್ರು, ನೀವು ಅದನ್ನ ಹೇಗೆ ತಗೊಳ್ತೀರೋ ಅದು ನನಗೆ ಗೊತ್ತಿಲ್ಲ, ಅದು ಇರೋ ಸತ್ಯವನ್ನ ನಾವು ಮಾಡಿದ ಚರ್ಚೆಯನ್ನ ನಿಮ್ಮ ಮುಂದೆ ಇಟ್ಬಿಡ್ತೀನಿ, ನೀವು ಅದನ್ನ ನೆಗೆಟಿವ್ ಆಗಿ ತಗೊಳ್ತೀರೋ ಅಥವಾ ಪಾಸಿಟಿವ್ ಆಗಿ ತಗೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಯಾವುದೇ ಒಂದು ವಿಚಾರವನ್ನ ನಾವು ಬಂದಾಗ ನೇರವಾಗಿ ನಾವು ಅದಕ್ಕೆ ಕಮೆಂಟ್ ಮಾಡಕ್ ಹೋಗ್ಬಾರ್ದು. ಯಾವುದೇ ಸಂದರ್ಭ ಆಗಲಿ ನಾವು ಹೇಳ್ತೀವಿ, ಕೆಲವು ಟೈಮ್ನಲ್ಲಿ ನಮ್ಮಲ್ಲಿ ಅನೇಕ ಚಿತ್ರಗೀತೆಗಳಲ್ಲಿ ಹಾಡುಗಳಿದೆ, ನೋಡಿದ್ದು ಸುಳ್ಳಾಗಬಹುದು, ಮಾಡಿದ್ದು ಸುಳ್ಳಾಗಬಹುದು, ನಿಜವನ್ನು ಅರಿತಾಗ ಅದು ಏನು ಅಂತ ಹೇಳ್ತಾರೆ ಅವರು. ನಾವು ಕೆಲವೊಮ್ಮೆ ನೋಡಿದ್ದು ಕೂಡ ತಪ್ಪಾಗ್ಬೋದು, ಯೋಚನೆ ಮಾಡಿದ್ದು ಕೂಡ ತಪ್ಪಾಗ್ಬೋದು. ಆದ್ರಿಂದ ನೇರವಾಗಿ ನಾವು ಯಾರನ್ನು ಯಾವುದೇ ವಿಚಾರದಲ್ಲಿ ಖಂಡಿಸೋದನ್ನ ಬಿಡಬೇಕು. ಫಸ್ಟ್ ಇರೋ ವಿಚಾರವನ್ನ ನಾವು ಮಾತಾಡಬೇಕು. ಈ ಖಂಡನೆಗೆ ನಾವು ಇಲ್ಲಿ ಅವಕಾಶಗಳನ್ನ ಕೊಡಕ್ ಹೋಗ್ಬಾರ್ದು. ಒಬ್ಬೊಬ್ಬರ ಅನುಭವ ಒಂದೊಂದು ತರ ಇರ್ತದೆ, ಒಬ್ಬೊಬ್ಬರು ಅದನ್ನ ಹೇಗೆ ತಗೊಳ್ತಾರೆ ಹಾಗೆ ತಗೊಳ್ತಾರೆ. ಈಗ ನೋಡಿ, ಅವ್ರು ಹೇಳಿದ್ದೇನಪ್ಪ ಅಂದ್ರೆ, ನೋಡಿ ಯಾವುದೇ ಕಾರಣಕ್ಕೂ ನಿನ್ನ ಅಭಿಪ್ರಾಯ ತಪ್ಪಪ್ಪ, ನೀನು ಈ ತರ ಅಭಿಪ್ರಾಯ ಇಟ್ಕೋಬೇಡ, ನೀನು ತಪ್ಪು ಅಂದ್ಬಿಟ್ಟು ನನಗೊಂದು ಎಕ್ಸ್ಪ್ಲೈನ್ ಮಾಡಿದ್ರು. ಏನು ಎಕ್ಸ್ಪ್ಲೈನ್ ಮಾಡಿದ್ರು ಅವರು? ನೋಡಿ, ಅಡಿಕೆ ಒಳ್ಳೇದೆ, ಅಡಿಕೆ ನಮಗೆ ಬೇಕು, ಅಡಿಕೆ ಒಳ್ಳೇದೆ. ಆ ಅಡಿಕೆ ಒಳ್ಳೇದು ಅಂತ ಹೇಳಿದ್ರೆ ನಾವು ಮದುವೆಗಳಲ್ಲಿ, ಮದುವೆ ಮುಂಜಿ ಕಾರ್ಯಕ್ರಮಗಳಲ್ಲಿ, ಆಮೇಲೆ ನಮ್ಮ ಸಭೆ ಸಮಾರಂಭಗಳಲ್ಲಿ ನಾವು ತಿನ್ನೋದ್ರಲ್ಲಿ ಅಡಿಕೆ ನಮಗೆ ಪರ್ಸೆಂಟೇಜ್ ಬಹಳ ಕಡಿಮೆ ಸಾಕು. ನೀವು ಹೇಳೋ ಲೆಕ್ಕದಲ್ಲಿ ಅಡಿಕೆನ ನಾವು ಬದಿ ಅದಕ್ಕೆ ಮಾತ್ರ ಬಳಸಿದ್ರೆ ಉಳಿದ ಅಡಿಕೆನ ನಾವು ಏನು ಮಾಡೋಕ್ಕಾಗಲ್ಲ. ಇದನ್ನ ನಾವು ಈಗ ರೈತರು ಏನ್ ಮಾಡ್ಬೇಕು, ಅದನ್ನ ಕಮರ್ಷಿಯಲ್ ಆಗಿ ನಾವು ತಗೊಳ್ಬೇಕಾದ್ರೆ ಅವ್ರು ಏನ್ ಹೇಳ್ತಾರೆ ನೋಡಿ, ಇವತ್ತು ಎಲ್ಲ ಕಡೆನೂ ಈ ಗುಟ್ಕಾ ಪಾನ್ ಪರಾಗು ಇದೆಲ್ಲ ಬಂದ ಮೇಲೆ ಅದಕ್ಕೆ ಯಾವತ್ತೂ ರೇಟ್ ಕಮ್ಮಿ ಆಗೋದಿಲ್ಲ. ಅವ್ರು ವಿಷ ಬೆರೆಸಿ ಮಾರ್ಕೊಳ್ತಾ ಇದ್ದಾರೆ, ಅದ್ರ ಕರ್ಮಕ್ಕೆ ಅವನು ಹೋಗ್ಲಿ, ನೀನು ಶುದ್ಧವಾಗಿ ಬೆಳೆಸ್ತಾ ಇದೆಯಲ್ಲ ಅದ್ರ ಪುಣ್ಯ ನಿನಗಿರ್ಲಿ ಅಂತ. ನೀನು ಶುದ್ಧವಾದ ಅಡಿಕೆಯನ್ನ ಬೆಳೆಸಿ ಕೊಡ್ತೀಯ, ಅದ್ರ ಪುಣ್ಯ ನಿನಗೆ. ಅವನು ವಿಷ ಹಾಕಿ ಮಿಕ್ಸ್ ಮಾಡಿ ಅದನ್ನ ಪಾನ್ ಪರಾಗೋ ಏನೇನೋ ಬಾಯಿಗೆ ಹಾಕೊಂಡು ತಿಂತಾರಲ್ಲ ಅದನ್ನೆಲ್ಲ ಕೊಡ್ತಾರೆ, ಅದು ಅವ್ರ ಕರ್ಮ ಅವನಿಗೆ ಹೋಗ್ತಾನೆ. ಅದರಿಂದ ನಾವಿಲ್ಲಿ ಇಷ್ಟು ತಿಳ್ಕೊಂಡ ಮೇಲೆ ನನಗೆ ಅದನ್ನು ಸ್ವಲ್ಪ ನನ್ನ ಮೈಂಡನ್ನು ಕೂಡ ನಾನು ಬದಲಾಯಿಸ್ಕೊಂಡೆ. ಯಾವುದೇ ಕಾರಣಕ್ಕೂ ನಮ್ಮ ದೇಶದಲ್ಲಿ ನಾನು ಇಲ್ಲಿ ಕುಡಿಯೋರಿಗೆ, ಈ ಪಾನ್ ಪರಾಗ್ ತಿನ್ನೋರಿಗೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತಲ್ಲ. ನಾನು ಮದ್ಯಪಾನಕ್ಕೆ ಮೊದಲ ವಿರೋಧಿ. ನಾನು ಸುಮಾರು 40-50 ವರ್ಷಗಳ ಹಿಂದೆನೆ ಮದ್ಯಪಾನದ ಬಗ್ಗೆ ಒಂದು ದೊಡ್ಡ ಹೋರಾಟ ಮಾಡಿ ಯಶಸ್ವಿನೂ ಆಗಿದ್ದೀವಿ. ಅದರಿಂದ ತುಂಬಾ ಅನಾಹುತಗಳನ್ನು ನಾವು ಎದುರಿಸಿದೀವಿ, ಸಮಸ್ಯೆಗಳನ್ನು ಎದುರಿಸಿದೀವಿ, ಕಷ್ಟವನ್ನು ಎದುರಿಸಿದೀವಿ. ಆದರೂ ನಮ್ಮ ಮನಸ್ಸಿಗೆ ಸಮಾಧಾನ ಏನಿತ್ತು ಅಂತಂದ್ರೆ, ನಾವು ಕುಡುಕರ ಆಗ್ಲಿಲ್ಲ. ಅದನ್ನ ವಿರೋಧಕ್ಕೆ ಹೋಗಿ ಏನಂದ್ರೆ ಕೆಲವ್ರು ಕೇಳ್ತಾರೆ, ಇಷ್ಟೆಲ್ಲ ನೀನು ಹೋರಾಟ ಮಾಡ್ತಿಲ್ಲ, ಇಷ್ಟೆಲ್ಲ ವಿರೋಧಿಸ್ತಿಲ್ಲ, ನಿನಗೇನ್ ಲಾಭ ಅಂದ್ರೆ, ನೋಡಪ್ಪ ಅದನ್ನೆಲ್ಲ ನಾನು ವಿರೋಧಿಸಿದೆ, ನಾವು ಎಷ್ಟು ವಿರೋಧಿಸ್ತೀವಿ ಅಷ್ಟು ಅದು ಜಾಸ್ತಿನೇ ಆಯ್ತೀವಿ ವಿನಃ ಕಡಿಮೆ ಆಗ್ಲಿಲ್ಲ. ಆದ್ರೆ ಒಂದು ಲಾಭ ಏನಪ್ಪ ಅಂದ್ರೆ, ನಾನು ಕುಡುಕ ಆಗ್ಲಿಲ್ವಲ್ಲ, ಅದೇ ನನಗೆ ಲಾಭ. ಅವ್ರು ಹೇಳಿದ್ದು ಸಭೆ ಸಚಿವರು, ನೋಡಿ, ಅಡಿಕೆಗೆ ಸರಾಯಿಗೆ ಎರಡಕ್ಕೆ ಯಾವುದೇ ಕಾರಣಕ್ಕೂ ರೇಟ್ ಬಿದ್ದೋಗಲ್ಲ. ಸರಾಯಿಗೆ ಏನಾದರೂ ಒಂದು 20% ರೇಟ್ ಜಾಸ್ತಿ ಮಾಡಿದ್ರೆ ಒಂದು ದಿನ ನಮ್ಮ ರೋಡಲ್ಲಿ ಯಾರಾದ್ರೂ ಸ್ಟ್ರೈಕ್ ಮಾಡೋದು ಕೇಳಿದೀರಾ ನೀವು? ಕೇಳಿದೀರಾ? 100 ರೂಪಾಯಿ ಜಾಸ್ತಿ ಮಾಡಿದ್ರು ಅದಕ್ಕೆ ಅವರು ಸ್ಟ್ರೈಕ್ ಮಾಡಲ್ಲ. ಯಾಕೆಂತ ಹೇಳಿದ್ರೆ ಅದನ್ನೆಲ್ಲರೂ ಬಹಳ ಬಡವನಿಂದ ಹಿಡಿದು ಶ್ರೀಮಂತನವರು ಅದನ್ನ ಬಹಳ ವಾರ್ಮ್ ಆಗಿ, ಏನೋ ವಾರ್ಮ್ ಗ್ರೀಟಿಂಗ್ಸ್ ಅಂತೆಲ್ಲ ಹೇಳ್ತಾರಲ್ಲ, ಬಹಳ ಮೃದುವಾಗಿ ನಯವಾಗಿ ಜನ ಸ್ವೀಕರಿಸ್ತಾರೆ, ಅದನ್ನ ಬಹಳ ಖುಷಿಯಿಂದ ಸ್ವೀಕರಿಸ್ತಾರೆ. ರೇಟ್ ಜಾಸ್ತಿ ಆದ್ರೆ ಜಾಸ್ತಿ ತೆಗ್ಲಿ ಪರವಾಗಿಲ್ಲ, ಒಂದ್ ಸಮಯ ಜಾಸ್ತಿ ತಗೊಳ್ಳೋ ಜಾಗದಲ್ಲಿ ಕಡಿಮೆ ತಗೊಳ್ಳೋದು, ಬಟ್ ಅದು ಯಾರು ಅದು ರೋಡ್ಗೆ ಇಳಿದು ಸ್ಟ್ರೈಕು ಮಾಡಲ್ಲ. ಅವ್ರು ಯಾರಾದ್ರೂ ಸ್ಟ್ರೈಕ್ ಮಾಡಿದ್ರು ಇವನು ಕುಡ್ಕ ಅಂತ ತಿಳ್ಕೊಳ್ತಾರೆ ಅಂದ್ಬಿಟ್ಟು ಯಾರು ಸ್ಟ್ರೈಕ್ ಮಾಡಕ್ಕೆ ಹೋಗಲ್ಲ. ಅರ್ಥ ಆಯ್ತಾ? ಕುಡ್ಕರೆಲ್ಲ ಏನಾದ್ರೂ ಸ್ಟ್ರೈಕ್ ಮಾಡೋದಾದ್ರೆ ಯಾರ್ಯಾರು ಕುಡುಕರು ಅಂತ ನಿಮ್ಗೆ ಪರಿಚಯ ಆಗ್ಬಿಡ್ತದೆ. ಅದರಿಂದ ಆತ್ಮೀಯರೇ, ಅಡಿಕೆಗೆ ಸರಾಯಿಗೆ ಎರಡಕ್ಕೂ ರೇಟ್ ಯಾವತ್ತೂ ಕಡಿಮೆ ಆಗಲ್ಲ ಅಂತ ಅವ್ರು ಹೇಳಿದ್ಮೇಲೆ ನನಗೆ ಚೆನ್ನಾಗಿ ಅರ್ಥ ಆದ್ಮೇಲೆ ನಾನು ಕೆಲವು ರೈತರು ಬಂದವರಿಗೆ ಅಡಿಕೆಯನ್ನು ಬೆಳೀಲಿಕ್ಕೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಈಗ. ಅದಕ್ಕೆ ನಾನು ತುಂಬಾ ಕಡೆ ತೋಟದಲ್ಲೆಲ್ಲ ಅದಕ್ಕೆ ಬೇರೆ ಬೇರೆ ಥರದಲ್ಲಿ ಡಿಸೈನ್ ಮಾಡಿದ್ದೀನಿ. ಮೊನ್ನೆ ನೀವು ನೋಡಿದ್ದೀರಿ, ಸುಪ್ರೀತ್ ಅವ್ರ ತೋಟದಲ್ಲೂ ಸಮೇತ ನಾವು ಒಂದು ತೋಟವನ್ನ ಅಲ್ಲಿ ಅಡಿಕೆಗೆ ನಾವು ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಒಂದು 10 ಎಕರೆ ಅಡಿಕೆ ತೋಟ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ದೀನಿ. ಅದಕ್ಕೆಲ್ಲಾದ್ರೂ ಜಮೀನು ಸಿಕ್ಕಿದ್ರೆ ಅದಕ್ಕೆ ವ್ಯವಸ್ಥೆ ನಾನು ಮಾಡ್ಕೊಳ್ತೀನಿ, ಅದಿರಲಿ. ಇಲ್ಲಿ ನಾವು ಮಾಡಿರೋದು ನೋಡಿ, ನಾವು ಜ್ಯೋತಿ ಅಮ್ಮ ಅವರ ಕೋಟೆಕೆರೆ ತೋಟದಲ್ಲಿ ಮಾಡಿರುವಂತ ಇದು ಎರಡನೇ ಪ್ರಯೋಗ. ಈ ಎರಡನೇ ಪ್ರಯೋಗ ಹೇಗಿದೆ ಅಂತ ಹೇಳಿದ್ರೆ ನೋಡಿ, ಸಾಲಿಂದ ಸಾಲಿಗೆ 6 ಅಡಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸಾಲಿಂದ ಸಾಲಿಗೆ 6 ಅಡಿ, ಗಿಡದಿಂದ ಗಿಡಕ್ಕೆ ಇಲ್ಲಿ 6 ಅಡಿ. ಇಲ್ಲಿ ಜೋಡಿ ಸಾಲಿದು ನೋಡಿ, ಇಲ್ಲಿ ನಿಮಗೆ ಈ ಸಾಲು ಈ ಸಾಲು 6 ಅಡಿ ಇದೆ, ಗಿಡದಿಂದ ಗಿಡಕ್ಕೆ ಇಲ್ಲಿ 6 ಅಡಿ ಬರ್ತದೆ ಇದು. ಈ ಸಾಲಿಂದ ಸಾಲಿಗೆ ಇಲ್ಲಿ 6 ಅಡಿ. ಇಲ್ಲಿ ಇನ್ನೊಂದು ವಿಶೇಷ ನೀವು ಗಮನಿಸಿ, ಇಲ್ಲಿ ಏನ್ ಮಾಡಿದೇವೆ ನಾವು, ಜಿಗ್ ಜಾಗ್ ಮಾಡಿದ್ದೇವೆ. ಇಲ್ಲಿ ಈ ಗಿಡಗಳನ್ನ ಜಿಗ್ ಜಾಗ್ ಮಾಡಿದ್ದೇವೆ. ಈ ತರ ಹೋಗಿ ಈ ತರ ಇದು ಜಿಗ್ ಜಾಗ್ ಬರ್ತದೆ. ನಿಮಗೆ ಸಾಲಿಂದ ಸಾಲಿಗೆ 6 ಅಡಿ, ಗಿಡದಿಂದ ಗಿಡಕ್ಕೆ 6 ಅಡಿ ಇದ್ರು ಇಲ್ಲೊಂದು ವಿಶೇಷವನ್ನು ನೀವು ಗಮನಿಸಿ, ಇಲ್ಲಿ ಗಿಡದಿಂದ ಗಿಡಕ್ಕೆ 7 ಅಡಿ ಬರ್ತದೆ. ಇದು ಈ ಮೂಲೆಯಿಂದ ಈ ಮೂಲೆಗೆ 7 ಅಡಿ ಬರ್ತದೆ, ಈ ಗಿಡದಿಂದ ಈ ಗಿಡಕ್ಕೆ 7 ಅಡಿ ಬರ್ತದೆ. ಬಟ್ ಸಾಲಿಂದ ಸಾಲಿಗೆ ಏನಾಗ್ತದೆ, ನಮ್ಗೆ 6 ಅಡಿನೇ ಇರೋದು. ಆದ್ರೆ ಇದು ನಾವು ಒಂದು ಲೈನ್ ಫುಲ್ ಗಿಡದಿಂದ ಗಿಡಕ್ಕೆ ಇದರಲ್ಲಿ ಸ್ಟ್ರೈಟ್ ಆಗಿ 6 ಅಡಿಗೆ ಹಾಕಿದೀವಿ. ಅದರ ಪಕ್ಕದ ಲೈನ್ ಅನ್ನು ನಾವು ಹೀಗೆ ನೆಟ್ಟಗೆ 6 ಅಡಿ 6 ಅಡಿಗೆ ಹಾಕೊಂಡಿದೀವಿ.
ಆದ್ರೆ ನಮ್ಗೆ ಸಾಲಿಂದ ಸಾಲಿಗೆ ಬರುವಾಗ ಏನಾಗ್ತದೆ, ಇದು ಜಿಗ್ಜಾಗ್ ಆಗಿ ಬರೋದ್ರಿಂದ ಇದು 7 ಅಡಿ ಬರ್ತದೆ. ಇದು ಈ ತರ ಇದು ಕ್ರಾಸ್ ಬಂದಾಗ ಇದು 7 ಅಡಿ ಬರ್ತದೆ. ಈ ಗಿಡದಿಂದ ಗಿಡಕ್ಕೆ 7 ಅಡಿ, ಸಾಲಿಂದ ಸಾಲಿಗೆ 6 ಅಡಿ. ಚೆನ್ನಾಗಿ ಅರ್ಥ ಆಗಿದೆ ನಾನು ತಿಳ್ಕೊಳ್ತೀನಿ. ನೆಕ್ಸ್ಟ್ ನಾವು ಸಾಲು ಮಾಡುವಾಗ ನೋಡಿ, ಇಲ್ಲಿ 6 ಅಡಿ ಗ್ಯಾಪ್ ಬಿಟ್ಬಿಟ್ಟು 12 ಅಡಿ ಮಾಡ್ಕೊಂಡಿದೀವಿ. ಇಲ್ಲಿ 12 ಅಡಿ ನಮ್ಗೆ ಜಾಗ ಫ್ರೀ ಆಗಿರುತ್ತೆ. ಈ ಗಿಡದಿಂದ ಈ ಗಿಡಕ್ಕೆ 12 ಅಡಿ. ಮತ್ತೆ ಪುನಃ ನಾವಿಲ್ಲಿ ಏನ್ ಮಾಡಿದೀವಿ, ಅದೇ ರೀತಿ ಜಿಗ್ ಜಾಗ್ ಮಾಡ್ಕೊಂಡಿದೀವಿ. ಇದು ಗಿಡದಿಂದ ಗಿಡಕ್ಕೆ ಸಾಲಲ್ಲಿ ಬರುವಾಗ ನಿಮ್ಗೆ 6 ಅಡಿನೇ ಸಿಕ್ಕೋದು. ಟೇಪ್ ತಗೊಂಡು ಹರಿದ್ರೆ ನಿಮ್ಗೆ ಇದು 6 ಅಡಿ ಸಿಗ್ತದೆ. ಇದರಲ್ಲೂ ನಿಮಗೆ ಗಿಡದಿಂದ ಈ ಪಕ್ಕದ ಸಾಲಲ್ಲಿ ಅಳತೆ ಮಾಡಿದ್ರೆ ನಿಮ್ಗೆ 6 ಅಡಿ ಸಿಗ್ತದೆ. ಆದ್ರೆ ನೀವು ಗಿಡದಿಂದ ಗಿಡಕ್ಕೆ ಹಾಕಿದಾಗ ಏನಾಗ್ತದೆ, ನಿಮ್ಗೆ 7 ಅಡಿ ಬರ್ತದೆ. ಈ ತರ ಜಿಗ್ ಜಾಗ್ ಆಗಿ ಬರ್ತದೆ. ಈ ತರ ಜಿಗ್ ಜಾಗ್ ಆಗಿ ನಿಮ್ಗೆ 7 ಅಡಿ ಬರ್ತದೆ. ಈ ಗಿಡಕ್ಕೂ ನೋಡಿ, ಇಲ್ಲಿ ಈ ಗಿಡಕ್ಕೂ ಈ ಗಿಡಕ್ಕೂ 12 ಅಡಿ ಗ್ಯಾಪ್ ಇದೆ. ಇಲ್ಲಿ 12 ಅಡಿ ಗ್ಯಾಪ್ ಇದೆ. ಈ ಗಿಡದ ಬೆಳವಣಿಗೆಗೂ ಏನು ತೊಂದರೆ ಆಗೋದಿಲ್ಲ, ಈ ಗಿಡದ ಬೆಳವಣಿಗೆ ತೊಂದರೆ ಏನಾಗೋದಿಲ್ಲ. ಇಲ್ಲಿ 12 ಅಡಿ ಜಾಗದಲ್ಲಿ ನೀವು ಏನು ಬೆಳೆ ಬೇಕಾದ್ರೂ ಮಾಡ್ಕೊಳ್ಬೋದು. ಕೊಕ್ಕೋ ಹಾಕೊಳ್ಬೋದು, ನಾನು ಆಗ್ಲೇ ಹೇಳಿದಾಗೆ ಕಾಫಿ ಹಾಕೊಳ್ಬೋದು, ಅರಿಶಿನ ಹಾಕೊಳ್ಬೋದು, ಶುಂಠಿ ಹಾಕೊಳ್ಬೋದು, ಗೆಣಸು ಹಾಕೊಳ್ಬೋದು, ಏನು ಬೆಳೆ ಬೇಕಾದ್ರೂ ನೀವು ಇಲ್ಲಿ ಮಾಡ್ಕೊಳ್ಬೋದು. ಎಲ್ಲಾ ರೀತಿಯ ಹಣ್ಣಿನ ಗಿಡಗಳನ್ನು ನೀವು ಇಲ್ಲಿ ಹಾಕೊಳ್ಬೋದು. ಇಲ್ಲಿ 12 ಅಡಿ ಗ್ಯಾಪ್ ಇರ್ತದೆ. ಇಲ್ಲಿ ನಾವು ಮಾಡಿರೋದು ಒಂದು ಎರಡನೇ ಪ್ರಯೋಗ ಏನಪ್ಪಾ ಅಂದ್ರೆ ಜಿಗ್ ಜಾಗ್. ಸಾಲಿಂದ ಸಾಲಿಗೆ 6 ಅಡಿ ಇದ್ರು ಗಿಡದಿಂದ ಗಿಡಕ್ಕೆ ಬಂದಾಗ ಅದು ಜಿಗ್ ಜಾಗ್ ಆಗಿ ಬರ್ತದೆ. ಪುನಃ ಇಲ್ಲಿ ನಾವು 12 ಅಡಿ ಗ್ಯಾಪ್ ಅನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಪಕ್ಕದ ಲೈನ್ ಹೋದಾಗ ಪುನಃ ಇಲ್ಲಿ ನಿಮ್ಗೆ ಏನಾಗುತ್ತೆ, 12 ಅಡಿ ಇಲ್ಲಿ ಗ್ಯಾಪು, ಇಲ್ಲಿ 2 ಜೋಡಿ ಸಾಲು, ಜೋಡಿ ಸಾಲು 6 ಅಡಿ 6 ಅಡಿಗೆ ಜಿಗ್ ಜಾಗು, 12 ಅಡಿ ಬಿಟ್ಟು ಪುನಃ ಜೋಡಿ ಸಾಲು 6 ಅಡಿ 6 ಅಡಿಗೆ ಜಿಗ್ ಜಾಗು, ಪುನಃ ಪಕ್ಕದ ಲೈನು ಹಾಗೆ 6 ಅಡಿ 6 ಅಡಿಗೆ ಜಿಗ್ ಜಾಗು. ಈ ಜಿಗ್ಜಾಗಲ್ಲಿ ನಿಮ್ಗೆ ಆಮೇಲೆ ನಾನು ಹೇಳಿದ್ನಲ್ಲ, ಈ ಗಿಡದಿಂದ ಗಿಡಕ್ಕೆ ನಿಮ್ಗೆ ಏನಾಗ್ತದೆ, ಇಲ್ಲಿ 7 ಅಡಿ ಬರ್ತದೆ. ಇದು ನಿಮಗೆ ಇದು ಗಿಡ ಕ್ರಾಸ್ ಆಗಿ ಬರೋದ್ರಿಂದ ಇದು 7 ಅಡಿ ಬರ್ತದೆ. ಹೀಗೆ ನಿಮಗೆ ಇದು 6 ಅಡಿ ಬರ್ತದೆ. ಇದು ಒಂದು ಅತ್ಯುತ್ತಮ ಒಂದು ಮಾಡಲು. ಇದೆಲ್ಲ ನಾವು ಮಾಡಿದಾಗ ರೈತರಿಗೆ ಅವರಿಗೆ ಜಮೀನು ಎಷ್ಟಿದೆ, ಅರ್ಧ ಎಕರೆ ಇದೆಯಾ, 1 ಎಕರೆ ಇದೆಯಾ, 2 ಎಕರೆ ಇದೆಯಾ, ಅದ್ರ ಮೇಲೆ ಅವನು ನನಗೆ ಜಾಸ್ತಿ ಗಿಡಗಳು ಬೇಕು ಅಂದಾಗ ಅವನಿಗೆ ಬೇಕಾದಂತ ಮಾಡಲನ್ನು ಅವ್ನು ಮಾಡ್ಕೊಳ್ಬೋದು. ಅಥವಾ ನನಗೆ ಗಿಡ ಕಡಿಮೆ ಸಾಕು, ಅದರೊಳಗೆ ನಾನು ಬೇರೆ ಬೇರೆ ಬೆಳೆಗಳನ್ನ ಬೆಳ್ಕೊಳ್ಬೇಕು ಅಂದಾಗ ಅವನ ಮಾಡಲನ್ನ ಅವನು ನೋಡಿ ಆಯ್ಕೆ ಮಾಡಬೇಕು. ಅದಕ್ಕೆ ನಾವು ಇದನ್ನ ಒಂದು ಪ್ರಯೋಗ ಶಾಲೆ ತರ ಇದನ್ನ ನಾವು ಮಾಡ್ತಿದ್ವಿ. ಯಾಕೆಂದ್ರೆ ಯಾರೋ ಒಬ್ಬ ರೈತ ಬಂದು ಅವನಿಗೆ ಒಂದೇ ಒಂದು ತೋಟದ ಒಳಗಡೆ, ಒಂದೇ ತೋಟದ ಒಳಗಡೆ ನುಗ್ಗಿದ್ರೆ ಅವನಿಗೆ ತೆಂಗಿನ ಗಿಡ ನಡುವುದು ಎಷ್ಟು ವಿಧದಲ್ಲಿ ನಡ್ಬೋದು ಅನ್ನೋದು ಈ ತೋಟದಲ್ಲಿ ಗೊತ್ತಾಗ್ಬೇಕು. ಅಡಿಕೆ ಗಿಡ ನಡೆದಾದ್ರೂ ಅವನಿಗೆ ಈ ತೋಟದಲ್ಲಿ ಹೇಗೆ ನೆಡೋದು ಅಂತ ಗೊತ್ತಾಗ್ಬೇಕು. ಆಮೇಲೆ ಔಷಧಿ ಗಿಡಗಳನ್ನ ಹೇಗೆ ನೆಡಬೇಕು ಅನ್ನೋದು ಅವನಿಗೆ ಈ ತೋಟದಲ್ಲಿ ಗೊತ್ತಾಗ್ಬೇಕು. ಕೃಷಿ ಹೊಂಡಗಳನ್ನ ಹೇಗೆ ಮಾಡ್ಕೋಬೇಕು ಅನ್ನೋದು ಈ ತೋಟದಲ್ಲಿ ಅವನಿಗೆ ಗೊತ್ತಾಗ್ಬೇಕು. ಆಮೇಲೆ ಪ್ರಾಣಿಗಳಿಂದ ನಮ್ಮ ತೋಟವನ್ನು ಹೇಗೆ ರಕ್ಷಣೆ ಮಾಡ್ಕೊಳ್ಳೋದು ಅನ್ನೋದು ಅವನಿಗೆ ಇಲ್ಲಿ ಗೊತ್ತಾಗ್ಬೇಕು. ಇದೆಲ್ಲ ಗೊತ್ತಾಗೋಕ್ಕಾಗಿನೇ ನಾವು ಈ ತೋಟವನ್ನ ಒಂದು ಪ್ರಯೋಗಶಾಲೆ ಅಂತ ಹೇಳ್ತಾ ಇರೋದು. ಇದು ಖಂಡಿತ ಕರ್ನಾಟಕದಲ್ಲಿ ನಿಮಗೆಲ್ಲರಿಗೂ ಬಂದು ನೋಡುವಂತ ಒಂದು ತೋಟ ಇದು ಹಾಗೆ ಆಗ್ತದೆ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ರೈತರು ಯಾವಾಗಲೂ ಅಷ್ಟೇ ಅಧಿಕಾರಿಗಳು ಅವರು ಇವರು ಹೇಳಿದ ಮಾತನ್ನ ಕೇಳೋದಕ್ಕಿಂತ ಯಾರು ರೈತರು ಮಾಡಿದ್ದಾರೆ ಆ ಜಾಗವನ್ನ ಹೋಗಿ ನೋಡಿ ನಿಮ್ಮ ಮನಸ್ಸಿಗೆ ಯಾವುದು ಖುಷಿ ಆಗ್ತದೆ ಆ ಪ್ರಯೋಗವನ್ನು ನೀವು ಮಾಡಿ. ಒಳ್ಳೇದಾಗ್ಲಿ. ನಮಸ್ತೆ.